ನಿನ್ನೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಭರ್ಜರಿಯಾಗಿ ಗೆಲುವನ್ನ ಸಾಧಿಸಿ ಕ್ವಾಲಿಫೈಯರ್ 1ನ್ನ ತಲುಪಿದೆ. ಇನ್ನು ನಿನ್ನೆಯ ಅರ್ಧಶತಕದ ಮೂಲಕ ವಿರಾಟ್ ಕೊಹ್ಲಿ ಅವರು ಮತ್ತೊಂದು ದಾಖಲೆಯನ್ನ ಬರೆದಿದ್ದಾರೆ. ಹೌದು, ದಾಖಲೆಗಳ ಸರದಾರ ವಿರಾಟ್ ಕೊಹ್ಲಿ ಅವರು ನಿನ್ನೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ 54 ರನ್ಗಳನ್ನ ಬಾರಿಸ್ತಾ ಇದ್ದಂತೆ ಐಪಿಎಲ್ ಇತಿಹಾಸದಲ್ಲಿ 63 ಬಾರಿ 50+ ಸ್ಕೋರ್ ಮಾಡಿದ ಮೊದಲ ಆಟಗಾರನಾಗಿ ದಾಖಲೆಯನ್ನ ಬರೆದಿದ್ದಾರೆ. ಈ ಮೂಲಕ ವಿರಾಟ್ ಕೊಹ್ಲಿ ಅವರು ಆಸ್ಟ್ರೇಲಿಯಾದ ಮಾಜಿ ಪ್ಲೇಯರ್ ಡೇವಿಡ್ ವಾರ್ನರ್ ಅವರ ದಾಖಲೆಯನ್ನು ಮುರಿದಿದ್ದಾರೆ. ಇನ್ನು ನಿನ್ನೆಯ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರ ಮತ್ತೊಂದು ರೆಕಾರ್ಡ್ ಏನಪ್ಪಾ ಅಂದ್ರೆ, ವಿರಾಟ್ ಅವರು ಐಪಿಎಲ್ನಲ್ಲಿ 2008ರಿಂದಲೂ ಕೂಡ ಆಡ್ತಾ ಇದ್ದು, ಆರ್ಸಿಬಿ ತಂಡದಲ್ಲಿ ಮಾತ್ರ ಅವರು 18 ವರ್ಷಗಳಿಂದಲೂ ಆಡ್ತಿದ್ದಾರೆ. ಈ 18 ಸೀಸನ್ಗಳ 270 ಇನ್ನಿಂಗ್ಸ್ಗಳಲ್ಲಿ ಒಟ್ಟು 9030 ರನ್ ಗಳಿಸಿದ್ದಾರೆ. ಈ 270 ಇನ್ನಿಂಗ್ಸ್ನಲ್ಲಿ 14 ಪಂದ್ಯಗಳಿಂದ 424 ರನ್ಗಳು ಚಾಂಪಿಯನ್ಸ್ ಲೀಗ್ ಅಂದ್ರೆ ಸಿಎಲ್ನದ್ದಾಗಿವೆ. ಚಾಂಪಿಯನ್ಸ್ ಲೀಗ್ನಲ್ಲಿ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ನಲ್ಲಿ ಪರಾಕ್ರಮ ಮೆರೆದಿದ್ರು. ಆದರೆ ಈಗ ಅದು ಸ್ಥಗಿತವಾಗಿದೆ. ಒಂದು ಫ್ರಾಂಚೈಸಿ ಪರ ಇಷ್ಟೊಂದು ರನ್ ಗಳಿಸಿರುವುದು ಐಪಿಎಲ್ ಇತಿಹಾಸದಲ್ಲಿ ದೊಡ್ಡ ಸಾಧನೆಯಾಗಿದೆ. ಇನ್ನು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ವಿರಾಟ್ ಕೊಹ್ಲಿಯವರು ನಿನ್ನೆಯ 54 ರನ್ ಮೂಲಕ 2025ರ ಐಪಿಎಲ್ನಲ್ಲಿ 600 ರನ್ಗಳ ಗಡಿ ದಾಟಿದ್ರು. ಹೀಗಾಗಿ ಐಪಿಎಲ್ ಇತಿಹಾಸದಲ್ಲೇ ಅಧಿಕ ಬಾರಿ 600 ರನ್ ಸಾಧನೆ ಮಾಡಿದ ಆಟಗಾರ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ 2013ರಲ್ಲಿ 634 ರನ್, 16ರಲ್ಲಿ 973, 23ರಲ್ಲಿ 639 ರನ್, 24ರಲ್ಲಿ 741 ರನ್ ಮತ್ತು ಈಗ 25ರಲ್ಲಿ 602 ರನ್ ಗಳಿಸಿದ್ದಾರೆ. ಇನ್ನು ಈ ಸೀಸನ್ನಲ್ಲಂತೂ ವಿರಾಟ್ ಕೊಹ್ಲಿಯವರು ಸ್ಥಿರತೆಯ ಆಟವನ್ನ ಪ್ರದರ್ಶಿಸುತ್ತಿದ್ದಾರೆ. ಅವರ ಆಟದ ವೈಖರಿಗೆ ಮತ್ತು ಡೆಡಿಕೇಶನ್ಗೆ ರೆಕಾರ್ಡ್ಗಳೇ ಅವರನ್ನ ಹಿಂಬಾಲಿಸಿಕೊಂಡು ಬರ್ತಿವೆ.